Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಈವ್ನಿಂಗಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬೇಸಿಗೆಗಾಲದಲ್ಲಿ ಎಲ್ಲರದ್ದು ಹೇರ್ ಸ್ಟೈಲ್ ಇದೆ ಅಂತ ಅನಿಸುತ್ತೆ. ನಾನು ಕೂಡ ಏನೆಲ್ಲ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಇವಾಗ ತಾನೇ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು. ಅಮ್ಮ ವ್ಯಾಪಾರಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದು ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಕೆಲಸಗಳನ್ನಾರು ಮಾಡ್ಕೊಳ್ಳೋಣ. ನನಗೇನಾದ್ರು ಕಂಫರ್ಟಬಲ್ ಅನಿಸಿದ್ರೆ ಮಾತ್ರ ಮಾಡ್ತಿದ್ದು. ಬಟ್ ಇವಾಗ ಪಾಪ ನಾಳೆ ಇಲ್ಲ ನಾಳಿದ್ದು, ನಾಳೆ ಮೀಸಲು ನೀರು ನಮ್ಮ ಮನೇಲಿ ತರಬೇಕು. ಸೊ ಮೀಸಲು ನೀರು ತಂದು ಹಬ್ಬ ಮಾಡಬೇಕು. ಅವಾಗೆಲ್ಲ ಊರಿಗೆ ಹೋಗಿ ಮೀಸಲು ನೀರು ತರ್ತಾಯಿದ್ವಿ. ಇವಾಗ ಇಲ್ಲೇ ಪಕ್ಕದಲ್ಲೇ ಮೀಸಲು ನೀರು ತಗೊಂಡು, ಇಲ್ಲಿ ಮಂಡ್ಯದಲ್ಲೇ ಇರೋದ್ರಿಂದ ಮಂಡ್ಯದಲ್ಲೇ ಮೀಸಲು ನೀರು ತಗೊಂಡು ಅಡುಗೆ ಗಿಡ್ಗೆ ಎಲ್ಲ ಮಾಡಬೇಕು. ಸೊ ಇವಾಗ ದೇವ್ರ ಹಬ್ಬ ಮಾಡಿದ್ವಲ್ಲ ಒಂದೆರಡು ತಿಂಗಳಿಂದ, ಆವಾಗ ಮನೆಗೆಲ್ಲ ಪೈಂಟಿಂಗು ಮತ್ತು ಇರೋಬರೋ ಬಟ್ಟೆಗಳು ಪಾತ್ರೆಗಳೆಲ್ಲ ತೊಳೆದಿದ್ವಿ. ಹಾಗಾಗಿ ಈ ಹಬ್ಬಕ್ಕೇನು ತೊಳಿತಲ್ಲ. ನಮಗೆ ಯಾವಾಗಲೂ ವರ್ಷದಲ್ಲಿ 2 ಸಲ ಆ ಥರ ಮಾಡಬೇಕು. ಮನೆಗೆ ಪೈಂಟಿಂಗ್ ಮಾಡಿಸಿ ಇರೋಬರೋ ಬಟ್ಟೆಗಳು ಮತ್ತು ಪಾತ್ರೆಗಳೆಲ್ಲ ಫುಲ್ ಏನೇನಿದೆ ಅದೆಲ್ಲ ವಾಶ್ ಮಾಡಬೇಕು. ಬಟ್ ಇವಾಗ 1.5-2 ಮಂತ್ಸ್ ಬ್ಯಾಕ್ ಮಾಡಿರೋದ್ರಿಂದ ಅದೇನು ಮಾಡ್ತಾಯಿಲ್ಲ. ಇವಾಗ ಜಸ್ಟು ಅಂದರೆ ನಾವೇ ಯೂಸ್ ಮಾಡುವಂತಹ ಬಟ್ಟೆಗಳು ಆ್ಯಂಡ್ ಸೋಫಾ ಕವರ್ಸ್ಗಳು, ಬೆಡ್ಶೀಟ್ ಕವರ್ಸ್ಗಳು ಇದನ್ನೆಲ್ಲ ವಾಶ್ ಮಾಡಬೇಕು. ಅಮ್ಮ ಬಂದು ಅದನ್ನ ವಾಶ್ ಮಾಡ್ಕೊಳ್ತಾರೆ, ನೆನೆಯೋಕೆ ಇಡ್ತೀನಿ. ಸೊ ಅಷ್ಟರಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮ್ಮನ ಮನೆ ಹೋಮ್ ಟೂರ್ ಮಾಡಿ ಮಾಡಿ ಅಂತ ಕೇಳ್ತಾಯಿದ್ರಿ. ಒಂದಿಬ್ಬರೇನೋ ಕೇಳಿದ್ರಿ ನನಗೆ, ಮಂಡ್ಯದ ಕಡೆ ರೆಂಟೆಡ್ ಎಷ್ಟಿರುತ್ತೆ ಆ್ಯಂಡ್ ಹೋಮ್ ಟೂರ್ ಮಾಡಿ ಅಂತ. ನಾವಿರೋದೇನು ಅಷ್ಟೊಂದು ದೊಡ್ಡ ಮನೆಯೂ ಅಲ್ಲ, ಆ್ಯಂಡ್ ಹೊಸ ಮನೆ ಅಂತಲೂ ಏನಿಲ್ಲ, ಸ್ವಲ್ಪ ಹಳೇದೇನೆ ಮನೆ. ಬಟ್ ನಾವಿರೋ ಏರಿಯಾದಲ್ಲಿ ಮನೆಗಳು ಸಿಗಲ್ಲ. ಅಮ್ಮ ಇರೋದು ರೆಂಟೆಡ್ ಹೌಸಲ್ಲೇ. ಸೊ ನಮ್ಮ ಸ್ವಂತ ಊರು ಬಂದು ಹೇಳಿದ್ನಲ್ಲಲ್ವ ಮಂಡ್ಯದ ಪಕ್ಕ ಅಂತ, ಅಲ್ಲಿ ನಮಗೆ ಸ್ವಂತ ಊರು ಜಮೀನೆಲ್ಲ ಇರೋದು. ಬಟ್ ಇಲ್ಲಿ ನಾವು ಟೆಂಪ್ರವರಿ ಇರೋದು. ಅಂದರೆ ಅಮ್ಮವ್ರಿಗೆ ವ್ಯಾಪಾರಕ್ಕೆ ಆ್ಯಂಡ್ ಎಲ್ಲದಕ್ಕೂ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮಂಡ್ಯ ಸಿಟಿಲಿರೋದಷ್ಟೇ. ವ್ಯಾಪಾರ ಮಾಡೋದು ಇಲ್ಲಿ ಪಕ್ಕದ ಏರಿಯಾದಲ್ಲೇ ಆಗಿರೋದ್ರಿಂದ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾವು ಮಂಡ್ಯ ಬಂದು ಇಲ್ಲಾಂದರೆ ಒಂದು 7 to 8 years ಆಗ್ತಾಯಿದೆ. ಅದಕ್ಕೂ ಮೊದಲೇ ನಾವು ಹಳ್ಳಿಲೇ ಇದ್ದಿದ್ದು. ಹೇಳ್ಕೋಬೇಕು ಅಂತಂದರೆ ನಮ್ಮಮ್ಮ ಮದುವೆ ಆಗಿದ್ದು ಮಂಡ್ಯಕ್ಕೆ ಅಂತೆ. ಬಟ್ ಕೆಲವು ಕಾರಣಾಂತರಗಳಿಂದ ಹಳ್ಳಿ ಸೆಟಲ್ ಆಗುವಂಥದ್ದು ಬಂತು. ಬಟ್ ಮತ್ತೆ ರಿಪೀಟೆಡ್ ನಾವು ಕೂಡ ಅಣ್ಣ ಸ್ವಲ್ಪ ದೊಡ್ಡವರಾದಮೇಲೆ ನಾನು ಅಂದರೆ ಹೈಸ್ಕೂಲೆಲ್ಲ ಮುಗಿಸಿದ ತಕ್ಷಣ ಮಂಡ್ಯ ಸೆಟಲ್ ಆಗಿಬಿಟ್ವಿ. ನಾನು ಮಡಿಕೇರಿಗೆ ಹೋದೆ, ಅಮ್ಮವರು ಇಲ್ಲಿಗೆ ಬಂದರು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಾವು ಇಲ್ಲಿಂದನೇ ಎಲ್ಲೇ ಇದ್ರೂ ನಮ್ಮೂರು ನಮ್ಗೆ ಹೆಚ್ಚು. ಸೊ ನಮ್ಮೂರು ಹಬ್ಬಕ್ಕೆ ಹೋಗಬೇಕು. ನಾವು ಎಲ್ಲೇ ಇರಲಿ, ಏನೇ ಇದ್ರೂ ನಮ್ಮೂರು ಅಂತ ಬಂದಾಗ ನಮ್ಮೂರು ನಮಗೆ ಹೆಚ್ಚು ಅಂತ ಅನಿಸುತ್ತೆ. ಸೀರಿಯಸ್ಲಿ ನಮ್ಮೂರು ಹಬ್ಬ ಅಂತಂದಾಗ ನನಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟಿಷ್ಟಲ್ಲ. ಹಳ್ಳಿಗಳಲ್ಲಿ ಹಬ್ಬಗಳು ಮಾಡ್ತಾರಲ್ಲ, ಅಷ್ಟು ಖುಷಿ ಯಾವುದೇ ಕಾರಣಕ್ಕೂ ಸಿಟಿಲಿ ಸಿಗಲ್ಲ. ಸಿಟಿಲಿ ಎಂಥ ದೊಡ್ಡ ಹಬ್ಬ ಮಾಡ್ತಿದ್ರು ಅದು ಹಬ್ಬದ ಕಲೆ ಅಂತ ಅನ್ಸೋದೇ ಇಲ್ಲ. ಬಟ್ ಹಳ್ಳೀಲಿ ಒಂದು ಚಿಕ್ಕ ಹಬ್ಬ ಮಾಡ್ತಿದ್ರು ಎಷ್ಟೊಂದು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ನಂಗೆ ಹಳ್ಳಿ ಸಂಪ್ರದಾಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅಲ್ಲಿನ ಕಲ್ಚರೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ನಾವು ಯಾವುದನ್ನು ಕೂಡ ಇಲ್ಲಿಗೆ ಸಿಟಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಯಾವುದನ್ನು ಕೂಡ ಮಿಸ್ ಮಾಡಿಲ್ಲ. ವಾರ ವಾರನೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಕೊಬರ್ತೀವಿ. ನಮ್ಮ ಮನೆ ದೇವರು ಹಳ್ಳಿಯಲ್ಲೇ ಇರೋದು. ಸೊ ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತೀವಿ. ಯಾವುದೇ ಹಬ್ಬ ಇದ್ರೂ ಮಿಸ್ ಮಾಡದೆ ಎಲ್ಲ ಪ್ರೊಸೆಸಿಂಗು ಕೂಡ ಮಾಡ್ತೀವಿ. ಇರೋದ ಅಂದರೆ ಜೀವನಕ್ಕೋಸ್ಕರ ಇರೋದಿಲ್ಲನೇ, ಬಟ್ ಯಾವತ್ತಿದ್ರೂ ನಮ್ಮೂರು ನಮಗೆ ಹೆಚ್ಚು. ಯಾವತ್ತಿದ್ರೂ ಅಲ್ಲಿಗೆ ಹೋಗಬೇಕು ಅಮ್ಮೋರು. ಬಟ್ ಇವಾಗ ಸದ್ಯದ ಪರಿಸ್ಥಿತಿಗಳಲ್ಲಿ ಕೆಲವು ಜೀವನ ಸಮಸ್ಯೆಗಳಿರೋದಕ್ಕೆ ಇಲ್ಲಿರೋದಷ್ಟೇ. ಊರಲ್ಲೂ ಕೂಡ ಮನೆ ಮಾಡ್ತಾಯಿದ್ದಾರೆ, ದೇಶ ಮಟ್ಟದ ಲೆವೆಲ್ವರೆಗೂ ಬಂದಿದೆ. ಸೊ ಮನೆ ಆದಷ್ಟು ಬೇಗ ಆಗಲಿ ಅಂತ ದೇವ್ರ ಹತ್ರ ನಾನು ಯಾವಾಗಲೂ ಕೇಳ್ಕೊಳ್ತೀನಿ. ಮನೆ ಏನಾದರೂ ಅಲ್ಲಿ ಆಯಿತು ಅಂತಂದರೆ ಇಲ್ಲಿ ಜಸ್ಟ್ ಇರೋದಷ್ಟೇ, ಅಲ್ಲೇ ಹೋಗಿ ಹಬ್ಬಗಳನ್ನೆಲ್ಲ ಮಾಡ್ತೀವಿ. ಅಲ್ಲಿ ಮನೆ ಇವಾಗ ಅಜ್ಜಿ ಮನೆ ಇದೆ ಅಷ್ಟೇ, ಅಜ್ಜಿ ಅಲ್ಲೇ ಮಾಡ್ಕೊಳ್ತಾರೆ. ನಮ್ಮ ಮನೆ ಮಾಡಿದ್ಮೇಲೆ ಅಲ್ಲೇ ಹೋಗಿ ಹಬ್ಬ ಮಾಡೋದು. ಇವಾಗ ಏನಾದ್ರು ಇಲ್ಲೆಲ್ಲ ಸೆಲೆಬ್ರೇಷನ್ ಮಾಡಿಬಿಟ್ಟು ಅಲ್ಲಿಗೆ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಹಬ್ಬ ನೋಡ್ಕೊಬರೋದಷ್ಟೇ. ಸೊ ಅದಕ್ಕೇ ನಾನು ಎಲ್ಲನೂ ಕ್ಲೀನ ಸ್ವಲ್ಪ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ರೆಂಟೆಡ್ ಹೌಸ್, ಸಿಂಗಲ್ ಬೆಡ್ರೂಮು. ಮೊದಲು ಡಬಲ್ ಬೆಡ್ರೂಮಲ್ಲೇ ಇದ್ವಿ, ಅದು ಹೆವಿ ರೆಂಟ್ ಇತ್ತು ಆ್ಯಂಡ್ ಅದು ಸೇಲು ಕೂಡ ಆಯಿತು. ಬಟ್ ರೆಂಟ್ ಜಾಸ್ತಿ ಇದ್ರೂ ಆ ಮನೆ ನಮ್ಗೆ ಇಷ್ಟ ಆಗಿತ್ತು. ಬಟ್ ಅದು ಸಡನ್ಲಿ ಸೇಲ್ ಆಗೋಯಿತು. ಹಂಗಾಗಿ ನಾವು ಖಾಲಿ ಮಾಡೋವಂಥ ಟೈಮ್ ಬಂತು. ಇದೇ ಏರಿಯಾದಲ್ಲಿ ನಮ್ಗೆ ಇದೇ ಮನೆ ಸಿಕ್ಕಿದ್ದು, <laughs> ಸಿಂಗಲ್ ಬೆಡ್ರೂಮೇ. ಸೊ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇದೇ ಮನೇಲಿ ಸೆಟಲ್ ಆಗಿದ್ದೀವಿ ಅಂತಲೇ ಅನ್ಬೋದು. ಹೋಮ್ ಟೂರ್ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಇವಾಗ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ತೀನಿ, ನನ್ನ ಜೊತೆ ನೀವು ಕೂಡ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿಮ್ಮ ವಿಲೇಜ್ ನೇಮ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾರ್ಯಾರು ಯಾವ್ಯಾವ ವಿಲೇಜಲ್ಲಿದ್ದೀರಾ ಆ್ಯಂಡ್ ನಿಮ್ಮದು ಸಿಟಿನ ವಿಲೇಜ ಅಂತಲೂ ತಿಳಿಸಿ. ಕೆಲವರು ನಮ್ಮದು ಸ್ವಂತ ಬಂದು ಸಿಟಿನೇ ಅಂತ ಅಂದ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಇಲ್ಲ, ಸ್ವಂತ ಬಂದು ಹಳ್ಳಿನೇ. ಸೊ ಶಿವರೂರು ಕೂಡ ಹಳ್ಳಿನೇ, ನಾನು ಹುಟ್ಟು ಬೆಳೆದಿದ್ದು ಕೂಡ ಹಳ್ಳಿನೇ, ಸಿಟಿ ಅಂತ ಏನಿಲ್ಲ. ಇವಾಗ ಟೆಂಪ್ರವರಿ. ಫ್ರೆಂಡ್ಸ್, ಇವಾಗ ಫಸ್ಟು ಸೋಫಾ ಕವರ್ಗಳನ್ನೆಲ್ಲ ತಗೊಳ್ತಾ ಇದ್ದೀನಿ. ಸೊ ಬ್ಲ್ಯಾಂಕೆಟು ಅಂದರೆ ಇವನ್ನೆಲ್ಲ ಅಮ್ಮ ಬಂದಮೇಲೆ ವಾಶ್ ಮಾಡಿ ಹಾಕ್ತಾರೆ. ಸೊ ಅದನ್ನೆಲ್ಲ ತೆಗಿತಾ ಇದ್ದೀನಿ. ನಮ್ಮ ಲಕ್ಕಿ ರಾಜನೂ ಇಲ್ಲೇ ಇದ್ದಾನೆ. ಅಂದರೆ ಮನೇಲಿ ಯಾರು ಇಲ್ದದಾಗ ಇವನು ಸ್ವಲ್ಪ ನನಗೆ ಫ್ರೆಂಡು. ಸೊ ಇವನು ಬಂದು ಸೋಫಾ ಮೇಲೆ ಕುತ್ಕೋತಾನೆ, ಏನಿಲ್ಲ. ನಮ್ಮ ಮನೇಲಿ ಎಲ್ಲರೂ ಕೂಡ ಮನೆ ಒಳಗಡೆ ಎಲ್ಲ ಸೇರಿಸ್ಕೊಳ್ತೀವಿ. ಕೆಲವ್ರ ಮನೆಗಳಲ್ಲಿ ಮನೆ ಒಳಗಡೆ ಸೇರಿಸ್ಕೊಳ್ಳಲ್ಲ, ಬಟ್ ನಮ್ಮ ಮನೇಲಿ ಎಲ್ಲ ಕಡೆಗೂ ಬರ್ತಾನೆ ಲಕ್ಕಿ ಅಲ್ವಾ. ಅದಕ್ಕೆ ಕೆಲಸ ಮಾಡ್ತಿರೋದಕ್ಕೆ ಜೊತೆಲೆ ಕೂತಿದ್ದಾನೆ.
ಇಲ್ಲೊಂದು ಟೆಡಿ ಬೇರ್ ಇಟ್ಕೊಂಡಿದ್ದೆ. ಫ್ರೆಂಡ್ಸ್, ಇವನು ಯಾಕೆ ಹಿಂಗೆ ಆಡ್ತಿರೋದು ಅಂತಂದರೆ, ಈ ಟೆಡಿ ಬೇರ್ ಅಂದರೆ ಅವ್ನಿಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಆ್ಯಕ್ಚುಲಿ ಇದು ನನಗೂ ತುಂಬ ಅಂದರೆ ತುಂಬ ಇಷ್ಟ. ಯಾಕಂದರೆ ಇದು ಶಿವು ಅವರು ನನಗೆ 2017ರಲ್ಲಿ ಕೊಡಿಸಿರೋದು. ಇದನ್ನು ಫುಲ್ಲು ಹಾಳು ಮಾಡಿಬಿಟ್ಟಿದ್ದ ಲಕ್ಕಿ, ಎಲ್ಲನೂ ಕಡ್ದು ಮೊನ್ನೆ ತಾನೇ ಎಲ್ಲನೂ ನೀಟಾಗಿ ಹೊಲ್ದು ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಏನೋ ಒಂಥರ ಇದು ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮೈಸೂರಲ್ಲಿ ಏನೋ ತೊಗೊಂಡಿದ್ದು, ಇದನ್ನು ತೊಗೊಂಡು ಗಾಡಿ ತೊಗೊಂಡ್ಬರ್ಬೇಕಾದ್ರೆ ಎಷ್ಟು ಜನ ನಗ್ತಾ ಇದ್ರು ಅಂತಂದರೆ, ಒಳ್ಳೆ ಚಿಕ್ಕ ಮಕ್ಳು ಥರ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಬಟ್ ಏನೋ ಒಂಥರ ಇದು ಒಂದೊಂದು ವಸ್ತುದ ಮೇಲೆ ಒಬ್ಬೊಬ್ರಿಗೆ ಒಂದೊಂದು ಥರ ಎಮೋಷನಲ್ ಇರುತ್ತೆ. ಹಾಗೆ ಶಿವು ಅವ್ರು ಕೊಟ್ಟಿರೋ ಇದು ಮೊದಲನೇ ಗಿಫ್ಟ್ ಆಗಿರೋದ್ರಿಂದ ಸೊ ನಂಗೆ ಏನೋ ಒಂಥರ ಇಟ್ಕೊಂಡ್ರೆ ಎಮೋಷನಲ್. ನನಗೆ ಡಾಲ್ಗಳಂದ್ರೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಸೊ ನನಗೆ ಡಾಲ್ ಇಷ್ಟ ಅಂದ್ಬಿಟ್ಟು ಅವ್ರು ಕೊಡಿಸಿದ್ರು. ಹಾಗಾಗಿ ಇದು ನನಗೆ ಯಾವಾಗಲೂ ಸ್ಪೆಷಲ್. ನಾನು ಯಾವಾಗಲೂ ಇದನ್ನು ನನ್ನ ಮಗ ನನ್ನ ಮಗ ಅಂತ ಹೇಳ್ತಾ ಇರ್ತೀನಿ. ಸೊ ನಾನು ಇದನ್ನು ಮೀಶೋದಲ್ಲಿ ತರಿಸಿದ್ದೆ. ಇದನ್ನೆಲ್ಲ ಹರಿದಾಕ್ಬಿಟ್ಟು ಕಚ್ಚಾಕ್ಬಿಟ್ಟಿದ್ದ ಲಕ್ಕಿ. ಸೊ ಇದರಲ್ಲಿರೋ ಕಾಟನ್ ಎಲ್ಲ ಡಿವೈಡ್ ಮಾಡಿದ್ದೀನಿ. ಸೊ ಇವಾಗ ಹೊಲಿಬೇಕು, ಸ್ವಲ್ಪ ಸ್ವಲ್ಪ ಅರ್ಧಾಕ್ಬಿಟ್ಟಿದ್ದಾನೆ, ನೋಡ್ತಾ ಇರ್ಬೋದು ಯಾವ ರೇಂಜ್ ಕಚ್ಚಿದ್ದಾನೆ ಅಂತ. ನಾನು ಹೋಲಿ ಬಿಡು ಲಕ್ಕಿ ಅಲ್ವಾ ಅಂದ್ಕೊಂಡು ಏನೂ ರಿಯಾಕ್ಟ್ ಮಾಡಿಲ್ಲ. ಸೊ ಕವರೆಲ್ಲ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಕವರ್ಗಳೆಲ್ಲ ಒಂದು ವೀಕ್ ಬ್ಯಾಕೆಲ್ಲ ವಾಶ್ ಮಾಡಿತ್ತು. ಬಟ್ ಅಮ್ಮ ಅವತ್ತು ಹಾಕ್ಬೇಡ, ಓಕೆ ಹಬ್ಬಕ್ಕೆ ಹಾಕಲ್ಲ ಅಂತ ಹೇಳಿದ್ರು. ಬಟ್ ನಾನೇನೆ ಸುಮ್ಮನೆ ಗಲೀಜಾಗುತ್ತೆ ಸೋಫಾ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟೆ. ಪಾಪ ಇವಾಗ ಅಮ್ಮಂಗೆ ಡಬ್ ಡಬಲ್ ಕೆಲಸ ಇವಾಗ ನನ್ನಿಂದಾನೆ. ಸೊ ಸೋಫಾ ಕವರೆಲ್ಲ ತೆಗೆದ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಮುಗ್ದಂಗೆನೆ. ಅಂದರೆ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಿಸ್ಬೇಕು. ಫ್ರೆಂಡ್ಸ್, ನಾನು ಡೀಪ್ ಕ್ಲೀನಿಂಗ್ಗೆ ಕೇಳಿದ್ದೆ, ಇಲ್ಲಿ ಕಂಪ್ನಿಯವ್ರು ತೊಗೊಂಡ್ವಲ್ಲ ಅವರೇ ಬಂದು ಡೀಪ್ ಕ್ಲೀನಿಂಗ್ ಮಾಡ್ತಾರಂತೆ. ಸೊ 2000 ಸಮಥಿಂಗ್ ಏನೋ ಹೇಳಿದ್ರು ಡೀಪ್ ಕ್ಲೀನಿಂಗ್ ಫುಲ್ ಮಾಡ್ಸೋಕ್ಕೆ. ಸೊ 2000 ಕೊಡಬೇಕಾ, ಅಷ್ಟೊಂದೇನು ಗಲೀಜೇನು ಆಗಿಲ್ವಲ್ಲ, ಅದಕ್ಕೆ 2000 ಕೊಡಬೇಕಾ ಅಂದ್ಬಿಟ್ಟು ನಾನೇ ಏನು ಮಾಡಿಸಿಲ್ಲ. ಸೊ ಕ್ಲಾತ್ಗಳೆಲ್ಲ ಮೇಲ್ಗಡೆ ಹಾಕ್ತಾ ಇರ್ತಿದ್ವಿ ಅಲ್ವಾ, ಹಾಗಾಗಿ ಸೋಫಾ ಡೀಪ್ ಕ್ಲೀನಿಂಗ್ ಏನು ಮಾಡಿಸಿಲ್ಲ. ಕ್ಲಾತ್ ಕೂಡ ಚೇಂಜ್ ಮಾಡಿಕೊಡ್ತಾರೆ. ಸೊ ಈ ಥರ ಸೋಫಾಗಳು ತೊಗೊಂಡ್ರೆ ನಮ್ಗೆ ಏನಾದ್ರು ಕಲರ್ ಇಷ್ಟ ಆಗಲಿಲ್ಲ ಅಂತಂದರೆ ಮೇಲ್ಗಡೆ ಕ್ಲಾತ್ ಏನಿದೆ ಆ ಕ್ಲಾತನ್ನ ನಾವು ತೆಗಿಸ್ಬೋದು. ಸೊ ಅದಕ್ಕೂ ಎಕ್ಸ್ಟ್ರಾ ಅಮೌಂಟ್ ಎಕ್ಸ್ಟ್ರಾ ಆಗುತ್ತೆ. ಸೊ ಅದನ್ನು ಕೇಳ್ಬಿಟ್ಟು ನನಗೂ ಖುಷಿ ಆಯಿತು. ಇನ್ನು ಸ್ವಲ್ಪ ಒಂದು 2-3 ವರ್ಷ ಆದಮೇಲೆ ಬೇಕಾದರೆ ಬೇರೆ ಕಲರ್ ಹಾಕಿಸೋಣ, ಯಾವ್ದಾದ್ರು ಡಾರ್ಕ್ ಕಲರ್ಸ್ ಆ ಥರ ಹಾಕಿಸೋಣ ಅಂತ ಅನ್ಕೊಂಡೆ. ನಾವು ಲಾಸ್ಟ್ ರೆಂಟೆಡ್ ಹೌಸಲ್ಲಿ ಇದ್ವಿ, ಅದು ಮಜಾಕ್ ಬಂದು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿತ್ತು. ಅಂದರೆ ಫುಲ್ ಪ್ಯೂರ್ ವೈಟ್ ಇತ್ತು ಒಂದೊಂದು ಕಡೆ, ಒಂದೊಂದು ಕಡೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಇತ್ತು. ಸೊ ಅಲ್ಲಿಗೆ ಸೆಟ್ ಆಗುತ್ತೆ ಆ್ಯಂಡ್ ಅದು ಫುಲ್ ದೊಡ್ಡ ಹಾಲ್ ಇತ್ತು, ಅಲ್ಲಿಗೆ ಸೆಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿದ್ದಾಗ ಇದನ್ನು ಪರ್ಚೇಸ್ ಮಾಡಿದ್ದು. ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿರಲಿಲ್ಲ. ಸೊ ಅಲ್ಲಿದ್ದಾಗ ಪರ್ಚೇಸ್ ಮಾಡಿದ್ದು. ಈ ಮನೆಗೆ ಒಂಚೂರು ಮನೆ ಹಾಲ್ ಒಂಚೂರು ಚಿಕ್ಕದಾಗಿರೋದಕ್ಕೆ ಸೋಫಾ ಸೆಟ್ಟೆ ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಯಾಕಂದರೆ ನಾನು ಸೋಫಾ ಸೆಟ್ಟು ತುಂಬ ದೊಡ್ಡದಾಗಿಯೇ ಮಾಡಿದ್ದು. ಅಂದರೆ ಉದ್ದದಾಗಿದ್ದರೆ ಈ ಮನೆ ಪರ್ಫೆಕ್ಟಾಗಿ ಆಗ್ತಿತ್ತು. ಬಟ್ ನನಗೆ ಇದೇ ಥರದ್ದು ಬೇಕು ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದು. ಸೊ ನಾನು ಇದನ್ನು ಅವಾಗ ಹಠ ಮಾಡಿ EMIಗೆ ತೊಗೊಂಡಿದ್ದೆ.
ಒಂದು 2 ವರ್ಷ ಆಗ್ತಾ ಇರ್ಬೋದು ಆಲ್ರೆಡಿ, 2ರಿಂದ 2.5-3 ವರ್ಷ ಆಗ್ತಾ ಇರ್ಬೋದು ನಾನು ತೊಗೊಂಡು. ಸೊ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ಸೊ ನನಗೆ ವುಡ್ಡಿನ್ಕಿಂತ ಈ ಥರ ಕ್ಲಾತ್ಗಳು ಆ್ಯಂಡ್ ಈ ಥರ ಸೋಫಾಗಳು ತುಂಬ ಇಷ್ಟ ಆಗುತ್ತೆ. ಬಟ್ ನಮ್ಮನೇಲಿ ಈ ಥರ ಸೋಫಾಗಳು ಯಾರಿಗೂ ಇಷ್ಟ ಇಲ್ಲ. ಇದು ಬೇಗ ಅಂದರೆ ಮೇಲ್ಗಡೆ ಅದೆಲ್ಲ ಬೇಗ ಬೇಗ ವಾಶ್ ಮಾಡ್ತಾ ಇರಬೇಕು ಕವರ್ಸ್ಗಳನ್ನೆಲ್ಲ. ಸೊ ನಮ್ಮನೇಲಿ ಲಕ್ಕಿ ಇರೋದ್ರಿಂದ ಈ ಥರ ಕ್ಲಾತ್ಗಳು ಹಾಕಿರ್ತೀವಿ ಅಂತಂದರೆ ನಾನು ಈ ಥರದ್ದೊಂದು ಆರ್ಡ್ರ್ ಮಾಡಿದ್ದೆ, ನೋಡ್ತಾ ಇರ್ಬೋದು. ಇದೊಂದು ಆರ್ಡ್ರ್ ಮಾಡಿದ್ದು, ಈ ಥರದ್ದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಬಟ್ ಕ್ಲಾತ್ ವೈಸು ತುಂಬ ಸಿಲಾ ಇದೆ ಇದು, ಹಂಗಾಗಿ ನನಗೆ ಇದೇನು ಜಾಸ್ತಿ ಲೈಕ್ ಆಗಲಿಲ್ಲ. ಇದನ್ನು ನಾನು ಹೆಡ್ಜಲ್ಲಿ ಹಾಕೋಕೆ ಇಟ್ಕೊಂಡಿದ್ದೀನಿ, ನಾನು ಮೇನ್ ಮೇನ್ ಪಾರ್ಟ್ಸ್ಗಳೆಲ್ಲ ಹಾಕ್ತೀನಿ ಅಷ್ಟೇ. ಬಟ್ ಹಾಕಿದ್ರು ನಮ್ಮ ಮನೇಲಿ ಲಕ್ಕಿ ಇರೋದ್ರಿಂದ ಲಕ್ಕಿ ಕೂದಲುಗಳು ಮಾತ್ರ ತುಂಬಾ ಹಾಕ್ತಾ ಇರುತ್ತೆ. ಸೊ ಉಡ್ಡೋದಾದರೆ ಅಷ್ಟು ಆಗಲ್ಲ. ಬಟ್ ಇದು ಈ ಥರ ಆಗಿರೋದ್ರಿಂದ ಕ್ಲಾತ್ಗಳಲ್ಲಿ ತುಂಬ ಹೇರ್ಸ್ಗಳಿದ್ದೇ ಇರುತ್ತೆ. ಅಂದರೆ ಅನಿಮಲ್ಸ್ ಇರೋ ಮನೆಗಳಲ್ಲಿ it's common, ನಮ್ಗೆ ಅದು ಕಾಮನ್ ಅಂತ ಅನ್ಸುತ್ತೆ. ಕೆಲವ್ರು ಬಂದಾಗ ಅನಿ ಅನ್ಸ್ಬೋದು ಅವ್ರಿಗೆ, ಬಟ್ ಅನಿಮಲ್ಸ್ ಇರೋ ಮನೆಗಳಲ್ಲಿ ಇಟ್ಸ್ ಕಾಮನು, ಏನು ಮಾಡೋಕ್ಕಾಗಲ್ಲ. ಅವ್ನು ನಮ್ಮಲ್ಲೂ ಕೂಡ ಅವನು ಒಬ್ಬ, ಹಾಗಾಗಿ ಏನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಇವನ್ನ ರೂಮಲ್ಲಿ ಇಡ್ತೀನಿ. ನಾನು ಯಾವಾಗಲೂ ಇವನ್ನ ರೂಮಲ್ಲೇ ಇಡ್ತಾ ಇದ್ದಿದ್ದು. ಇದ್ರ ಜೊತೆಗೆ ಇನ್ನೂ 3-4 ಡಾಲ್ಗಳಿತ್ತು, ಅವು ಏನೇನು ಆದ್ವು ಅಂತಲೂ ಕೂಡ ಗೊತ್ತಿಲ್ಲ. ಸೊ ನಮ್ಮಮ್ಮ ಯಾರ್ಯಾರಿಗೂ ಕೊಟ್ಟು ಕಳಿಸ್ಬಿಟ್ಟೈತೆ. ಆ್ಯಂಡ್ ಮಕ್ಳುಗಳು ಅವ್ರು ಬರ್ತಾ ಇರ್ತಾರಲ್ಲ, ಹಂಗಾಗಿ ಇವನ್ನ ಕೊಟ್ಟಿಲ್ಲ. ಯಾಕಂದರೆ ಇವನಂದ್ರೆ ನನಗೆ ಅಷ್ಟು ಇಷ್ಟ ಅಂತ ಗೊತ್ತಲ್ಲ, ನಾನೇನಾದ್ರು ರಿಯಾಕ್ಟ್ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಸೀರಿಯಸ್ಲಿ ನಾನು ಇಷ್ಟಪಟ್ಟಿದ್ದ ವಸ್ತು ಮೇಲೆ ಯಾರಾದರೂ ತಗೊಂಡು ಹೋಯ್ತಾರೆ ನಾನು ಅದನ್ನ ಸಹಿಸ್ಕೊಳ್ಳಲ್ಲ. ಯಾಕಂದರೆ ನನಗೆ ಶಿವು ಕೊಡ್ಸೋದಂತಂದರೆ ಯಾರಿಗೂ ಯಾರ ಹತ್ರನೂ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಶಿವು ಕೊಡ್ಸಿರೋ ವಸ್ತುನ ಅಂದರೆ ಕೊಡ್ತೀನಿ, ಬಟ್ ಪರ್ಮನೆಂಟಾಗಿ ಅವ್ರಿಗೆ ಕೊಡೋಕೆ ನಾನು ಬಿಡಲ್ಲ. ನಾನೇನಾದ್ರು ಸ್ವಂತ ತೊಗೊಂಡಿದ್ರೆ ನಾನು ಕೊಟ್ಬಿಡ್ತೀನಿ. ಬಟ್ ಶಿವು ಅವ್ರು ಕೊಡ್ಸಿರೋದ್ರಲ್ಲಿ ನಾನು ಯಾರಿಗೂ ಏನು ಕೊಡೋಕ್ಕೆ ಇಷ್ಟಪಡಲ್ಲ. ಕೆಲವರು ಅದು ಆ್ಯಟಿಟ್ಯೂಡ್ ಅನ್ಕೋಬೋದು, ಆ ಥರ ಏನಿಲ್ಲ. ಬಟ್ ನಂಗೆ ಆ ಥರ ಅನಿಸುತ್ತೆ, ಯಾರಿಗೂ ಕೊಡಬಾರ್ದು, ಶೇರ್ ಮಾಡಬಾರ್ದು ಅಂತ ಅಷ್ಟೇ. ಇನ್ನು ರೂಮಲ್ಲಿ ಇಟ್ಬಿಡೋಣ. ಸೊ ಇವಾಗ ಆಲ್ದೆಲ್ಲನೂ ಸೋಫಾ ಕವರ್ಸ್ ಎಲ್ಲ ತೆಗ್ದಾಯಿತು. ಇವಾಗ ರೂಮ್ ಕ್ಲೀನ್ ಮಾಡ್ಕೊ ಬಂದುಬಿಟ್ಟು ಇಲ್ಲೊಂದು ಡೈನಿಂಗ್ ಟೇಬಲ್ ಇದೆ. ಸೊ ಡೈನಿಂಗ್ ಟೇಬಲನ್ನು ಕ್ಲೀನ್ ಮಾಡಿಬಿಟ್ರೆ ಇಲ್ಲ ಆಲ್ದು ಆಲ್ಮೋಸ್ಟ್ ಆಗುತ್ತೆ. ಸ್ವಲ್ಪ ದುಮ್ಗಳು ಕಟ್ಟಿದೆ, ಆ ದುಮ್ಗಳನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಬನ್ನಿ ಇವಾಗನೇ ಕಂಟಿನ್ಯೂ ಮಾಡೋಣ. ಸೊ ನೋಡ್ತಾ ಇರೋದು ನಮ್ಮ ಗುಂಡು ಎಷ್ಟು ಚೆನ್ನಾಗಿದ್ದಾನೆ ಅಂತ. ನನಗಿಂತಲ್ಲ ನಮ್ಮ ಮನೆಯವರೆಲ್ಲರಿಗಿಂತೂ ಡುಮ್ಮ ಇದ್ದಾನೆ ಇವನು, ಅದಕ್ಕೆ ಅವನ ಹೆಸರು ಡುಮ್ಮ. ಸೊ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಮೇಲ್ಗಡೆ ಅಮ್ಮ ಮತ್ತು ಮಗು ಆ್ಯಂಡ್ ಕೃಷ್ಣ. ಇದನ್ನ I think ಏನಂತ ಕರೀತಾರೆ ಅಂದರೆ ಅದು ಸುಣ್ಣದ್ರಲ್ಲಿ ಮಾಡೋದು ಅಂತ ಹೇಳ್ತಾರೆ. ಸೊ ಅವಾಗೆಲ್ಲ ರೋಡ್ ಸೈಡಲ್ಲಿ ಮಾಡ್ತಾಯಿದ್ರು. ಕರೆಕ್ಟಾಗಿಲ್ಲ ಫ್ರೆಂಡ್ಸ್. ಇದನ್ನು ತಗೊಂಡು ನಾನು ಮೇಲ್ಗಡೆ ಕೃಷ್ಣ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಅಮ್ಮ ಮಗು ಏನು ನೋಡ್ತಾ ಇದ್ದೀರಾ, ಸೀರಿಯಸ್ಲಿ ನಾನು ಅದನ್ನ ತೊಗೊಂಡು ಇವತ್ತಿಗೆಲ್ಲ ಇನ್ನೊಂದು ವಾರಕ್ಕೆ ಕರೆಕ್ಟಾಗಿ ಒಂದು ವರ್ಷ ಆಗುತ್ತೆ. ಯಾಕಂದರೆ ನಾನು ಅದು ಯುಗಾದಿ ಹಬ್ಬದ ಜಾತ್ರೆಲ್ಲೇ ತೊಗೊಂಡಿದ್ದು. ನಮ್ಮೂರು ಜಾತ್ರೆ ಬರುತ್ತೆ. ಸೊ ಅಲ್ಲೆಲ್ಲ ನಾನ್ ವೆಜ್ ಅಡುಗೆ ಮಾಡಿ ಜಾತ್ರೆ ನಡೆಯುತ್ತೆ ಭೂಮಿಸಿದ್ದೇಶ್ವರನ ದೇವಸ್ಥಾನದಲ್ಲಿ. ಅದು ನಮ್ಮ ಮನೆ ದೇವರು ಕೂಡ. ಸೊ ಅಲ್ಲಿ ನಾನು ತೊಗೊಂಡಿದ್ದು ಅದನ್ನು. ಅಲ್ಲಿ ಹೂವು ಹಾಕಿದ್ದೀನಲ್ಲ ನೋಡಿ, ಅದನ್ನು ಕೂಡ ನಾನು, ಅದು ಕೂಡ ಸುಣ್ಣದ್ದು ಅಂತ ಹೇಳ್ತಾರಲ್ಲ ಅದನ್ನೇ, ಅದು ಕೂಡ ನಾನು ರೋಡ್ ಸೈಡ್ ಮಾರ್ತಾರಲ್ಲ ನೋಡಿ ಅವ್ರ ಹತ್ರ ತಂದಿದ್ದು. ಸೊ ಇಲ್ಲಿ ಗೋಡೆದೆಲ್ಲ ಆಲ್ಮೋಸ್ಟ್ ನೋಡಿದ್ದೀರಾ, <laughs> ಮನೇನ ಒಳ್ಳೆ ಜಾತ್ರೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಈ ಥರ ಫ್ಲವರ್ಸು, ಈ ಥರ ಡಾಲ್ಸು ಇವೆಲ್ಲ ಇಡೋದು ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ TV ಪಕ್ಕನೇ ನಾವು ಬೀರ್ ಇಟ್ಟಿರೋದು ಯಾವ ರೀಸನ್ಗೆಪ್ಪ ಅಂತಂದರೆ ಪ್ಲೇಸ್ ಇಲ್ಲಿ ಸಾಕಾಗಲ್ಲ, ಇಲ್ಲೂ ಒಂದು ಬೀರ್ ಇರೋದ್ರಿಂದ.
ಅಲ್ಲಿ ಪಕ್ಕದಲ್ಲೇ ಆರ್ಟಿಫಿಷಿಯಲ್ ದೇವಸ್ಥಾನ ಇಟ್ಕೊಂಡಿರೋದ್ರಿಂದ ಪ್ಲೇಸು ಸಾಕಾಗಲ್ಲ. ಹಂಗಾಗಿ ಎಲ್ಲೆಲ್ಲಿ ಪ್ಲೇಸ್ ಇದೆ ಅಲ್ಲೆಲ್ಲಿ ಸೆಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿಗೆ ಪರ್ಫೆಕ್ಟ್ ಅಲ್ಲ ಅಂತ ಗೊತ್ತಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೆಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಗುಂಟನ್ನ ರೂಮು ಕರ್ಕೊಂಡು ಬಂದೆ. ಸೊ ರೂಮು ಸ್ವಲ್ಪ ಡೀಪ್ ಕ್ಲೀನಿಂಗ್ ಇದೆ ಅಂತಲೇ ಹೇಳ್ಬೋದು. ನಾನಿದ್ದಾಗ ಸ್ವಲ್ಪ ಅದು ಇದು ನನ್ನ ಡಾಲ್ಗಳಾಗಿರ್ಬೋದು ಅದು ಇದು ಇಟ್ಕೊಳ್ತಾ ಇದೆ. ಇವಾಗ ಇಲ್ಲಿ ಯಾರು ಅಂದರೆ ಅಮ್ಮ ಮಲ್ಕೋಬೋದು, ಇಲ್ಲ ಚಂದ ಇದ್ದಾಗ ಚಂದ ಮಲ್ಕೊಳ್ತಾಳೆ ಅಷ್ಟೆ. ನಾನು ಬಂದಾಗ ನಾನು ರೂಮಲ್ಲೇನೋ ರೇರು ಮಲ್ಕೊಳ್ಳೋದು, ನಾನು ಹಾಲಲ್ಲೇ ಮಲ್ಕೊಳ್ಳೋದು. ಸೊ ಈ ಫ್ರಿಜ್ಜು ನಮ್ಮ ಮನೇಲಿ ಹೊಸ ಫ್ರಿಜ್ ತೊಗೊಂಡ್ವಲ್ಲ, ಹಂಗಾಗಿ ಇದನ್ನು ಏನಪ್ಪ ಗುಜರಿಗೆ ಹಾಕೋಕ್ಕೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ವಿ. ಗುಜರಿ ಅವರು ಇಲ್ಲ ಅಂದ್ರೂ 500 ಸಮಥಿಂಗ್ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇದನ್ನು ಸುಬ್ಬಿ ಅಕ್ಕ ಏನೋ ಅವರ ಬಾಣಂತನ ಟೈಮಲ್ಲಿ ಏನೋ ತೊಗೊಂಡಿದ್ದಂತೆ, ಅಲ್ಲೂ ಇಟ್ಕೊಳ್ಳೋಕ್ಕೆ ಪ್ಲೇಸ್ ಇರಲಿಲ್ಲ, ಹಂಗಾಗಿ ಗುಜರಿಗೆ ಹಾಕೋದ ಅಂತ ಅಂದ್ಕೊಂಡಿದ್ದು. ಬಟ್ ಇದನ್ನು ರೆಡಿ ಮಾಡಿಸ್ಬಿಟ್ಟು ಯಾರಿಗಾರು ಕೊಡೋದ ಅಂತ ಅಂದ್ಕೊಂಡಿದ್ದು. ರೆಡಿ ಮಾಡ್ಸೋಕ್ಕೆ ಮದರ್ ಮೋಟ್ರು ಅಂತ ಏನೋ ಹೇಳ್ತಾರಲ್ಲ, ಅದು ಹೋಗ್ಬಿಟ್ಟಿದೆ. ಸೊ ಅದನ್ನು ಹಾಕಿಸಲ್ಲ, ಅದು ತುಂಬಾ ಪ್ರೈಸ್ ಆಗುತ್ತೆ. ನಮಗೂ ಕೂಡ ಫ್ರಿಜ್ ಅವಶ್ಯಕತೆ ಏನಿರಲಿಲ್ಲ. ನಾನು ಇದನ್ನ ಸ್ಟೋರೇಜ್ ಆಗಿ ಇಟ್ಕೊಳ್ಳೋಣ, ನಾನು ಬಂದಾಗ ನನ್ನ ಸಾಮಾನುಗಳನ್ನ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ಹಠ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಒಪ್ತಾನೆ ಇರಲಿ, ಈಗಲೂ ಕೂಡ ಒಪ್ಪಲ್ಲ, ಹೋಗಿ ಗುಜರಿಗೆ ಹಾಕು ಹಾಕು ಅಂತ ಹೇಳ್ತಾರೆ. ಆದರೆ ಹಠ ಮಾಡಿ ಇದು ಅಡುಗೆ ಮನೆಯಲ್ಲೇ ಇಟ್ಟಿದೆ. ಅಲ್ಲಿ ತಿರ್ಗಾಡೋಕ್ಕೆಲ್ಲ ಪ್ಲೇಸ್ ಕಮ್ಮಿ ಆಗ್ತಾಯಿತ್ತು. ಇವಾಗ ಇದನ್ನು ರೂಮಲ್ಲೇ ಇಟ್ಟಿದ್ದೀನಿ, ಯಾಕಂದರೆ ಇದನ್ನು ರೆಡಿ ಏನು ಮಾಡಿಸಲ್ಲ. ಗುಜರಿ ಅವ್ರಿಗೆ 500 ಕೊಡಬೇಕಲ್ಲ ಅನ್ನೋ ಬೇಜಾರ್ಗೆ ಒಂದು ಸ್ಟೋರೇಜ್ ಥರ ಅಲ್ಲಿ ಕ್ಲಾತ್ಗಳಾಗಿರ್ಬೋದು ಆ್ಯಂಡ್ ನನ್ನ ಬುಕ್ಸ್ಗಳಾಗಿರ್ಬೋದು, ನಮ್ಮನ ಮನೇಲಿ ನಾನೇನಾದ್ರು ಇಟ್ಟಿರ್ತೀನಲ್ಲ ಥಿಂಗ್ಸ್ಗಳು, ಅದನ್ನ ಇದರಲ್ಲಿ ಇಡ್ಬೋದು ಅಂತ ಅಂದ್ಬಿಟ್ಟು ಇದರಲ್ಲಿ ಇಟ್ಟಿದ್ದೀನಿ. ಇದನ್ನು ಕೂಡ ಇವತ್ತು ಕ್ಲೀನ್ ಮಾಡಬೇಕು. ಅಲ್ಲಿ ಮೇಲ್ಗಡೆ ಬಟ್ಟೆಗಳು ಕೂಡ ಫ್ರೆಂಡ್ಸ್ ನೋಡಿ, ಎರಡು ಬೀರ್ ಇದ್ರು, ಎರಡು ಬೀರು ಒಂದು ದಿವಾನ್ ಕಾಟ್ ಇದ್ರೂ ನನ್ನ ಬಟ್ಟೆಗಳನ್ನ ಆ ಥರ ಇಟ್ಟಿದ್ದೀನಿ. ಅದಿಲ್ಲ ಅಲ್ಲಿರೋದೆಲ್ಲ ನನ್ನ ಬಟ್ಟೆಗಳನ್ನೇ, ಬೀರಲ್ಲಿದ್ರು ಕೆಳಗಡೆ ಇದ್ರೂ ಆ ಥರ ಬಟ್ಟೆಗಳನ್ನೆಲ್ಲ ಇಟ್ಟಿದ್ದೀನಿ. ಯಾಕಂದರೆ ಸ್ಟೋರೇಜ್ ಸಾಕಾಗದೆ ಅಷ್ಟು ಸ್ಟೋರೇಜ್ ಬೇಕು ಇಲ್ಲಿ. ಸಿಂಗಲ್ ಬೆಡ್ರೂಮ್ ಮನೆ ಆಗಿರೋದ್ರಿಂದ, ಅದು ಸಿಟಿಗಳಲ್ಲಿ ಆಗಿರೋದ್ರಿಂದ ಎಲ್ಲ ಕಡೆ ಸ್ಟೋರೇಜ್ ಮಾಡಿದ್ರೂ ಕೂಡ ಆಗಲ್ಲ. ಇನ್ನು ನೀರು ಮನೆ ಮೇಲ್ಗಡೆ ಅಲ್ಲೂ ಕೂಡ ಸ್ಟೋರೇಜ್ ಕೊಟ್ಟಿದ್ದಾರೆ. ಅಲ್ಲಿ ಬೇಡದಿರೋ ಪಾತ್ರೆಗಳು ಅದು ಇದನ್ನು ಇಟ್ಕೊಂಡಿದ್ದೀವಿ. ಅಂದರೆ ಏನೂ ಮಾಡೋಕ್ಕಾಗಲ್ಲ, ಸಿಟಿಗಳಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ದಂಗೆ ಮನೆಗಳು ಸಿಗಲ್ಲ. ಆ್ಯಂಡ್ ಸಿಕ್ಕಿರೋ ಮನೆಯಲ್ಲೇ ನಾವು ಆರ್ಗನೈಸ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡ್ಕೋಬೇಕಾಗುತ್ತೆ. ಆರ್ಗನೈಸ್ ಮಾಡೋದು ನನಗಿಲ್ಲಿ ಅಷ್ಟೊಂದು ಕಂಫರ್ಟಬಲೇ ಇಲ್ಲ. ಯಾಕಂತಂದರೆ ಯಾವ್ಯಾವ ಪ್ಲೇಸ್ ಅಲ್ದಾರ ಪ್ಲೇಸ್ಗಳೆಲ್ಲ ಇಡಬೇಕು ನೋಡ್ತಾ ಇರ್ಬೋದು. ಅಂದರೆ ಬೀರ್ ಇಟ್ಟಿದ್ದೀವಿ, ಯಾಕಂದರೆ ಪ್ಲೇಸ್ ಇಲ್ಲ ರೀಸನಿಂದ. ಇನ್ನೊಂದು ಎಕ್ಸ್ಟ್ರಾ ಒಂದು ರೂಮ್ ಇದ್ದಿದ್ರೆ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಆಗ್ತಾಯಿತ್ತು. ಬಟ್ ಅಲ್ಲಿ ದೇವ್ರ ಮನೆ ಪಕ್ಕ ಒಂದು ಬೀರು, ಇಲ್ಲಿ ಒಂದು ಬೀರು ಎಲ್ಲ ಇಟ್ಟಿರೋದಕ್ಕೆ ಎಲ್ಲ ಹಾಲಲ್ಲೇ ಆಲ್ಮೋಸ್ಟ್ ಆಗಿದೆ. ಸೊ ಇಲ್ಲೂ ಕೂಡ ಒಂದು ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡಬೇಕು. ಜಾಸ್ತಿ ಮಾತಾಡೋದೇ ಆಗೋಯ್ತು ಇವಾಗ, ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡು ಬರೋಣ. ಸೋಫಾ ಎಲ್ಲ ಮೇಲ್ಗಡೆ ಎಲ್ಲ ಇನ್ನೊಂದು ಸ್ವಲ್ಪ ಎಲ್ಲ ನೀಟಾಗಿ ಉದ್ರುಬಿಟ್ಟು ಕವರನ್ನೆಲ್ಲ ತೆಗ್ದಾಕಿದ್ದೀನಿ. ಈ ಕವರು ಇವಾಗ ವಾಶ್ ಮಾಡಿ 1 ವೀಕ್ ಆಗಿದೆ. ಸೊ ಇವಾಗ ಮತ್ತೆ ಅದೇನು ಗಲೀಜೇನಾಗಿಲ್ಲ, ಅದಕ್ಕೆ ಅದೇನು ವಾಶ್ ಮಾಡ್ತಾಯಿಲ್ಲ. ಮೇನ್ ಮೇನಾಗಿ ಎಲ್ಲ ಮಾಡ್ಕೊಂಡು ಬಿಡೋಣ. ಸ್ಟಡಿ ಟೇಬಲ್ ಕೂಡ ಇದೆ. ಸ್ಟಡಿ ಟೇಬಲ್ಲು ಅಕ್ಕ ಏನೋ ಇಟ್ಟಿದ್ದಾರೆ, ಅವರು ಕೂಡ ಡಬಲ್ ಮನೆ ಮಾಡಿದಾಗ ಸ್ಟಡಿ ಟೇಬಲ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು.
ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಆಲ್ಮೋಸ್ಟ್ ಇದೊಂದು ಚೂರು ಕೆಲಸಗಳು ಮಾಡಿಬಿಟ್ಟು ಸಿಗ್ತೀನಿ ನಿಮ್ಮ ಜೊತೆ. ಕೆಲಸ ಎಲ್ಲ ಆದಮೇಲೆ ಹಾಲ್, ನಮ್ಮ ಹಾಲ್ ಯಾವ ಥರ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಫ್ರೂಟ್ಸು ಅದು ಇದೆಲ್ಲ ಇಲ್ಲಿಲ್ಲೇ ಇಟ್ಟಿದೆ. ಇಲ್ಲಿ ಸ್ಟಡಿ ಟೇಬಲ್ಲು ನೋಡ್ತಾ ಇರ್ಬೋದು, ಎಲ್ಲ ಅಲ್ಲೇ ಇಟ್ಟಿದೆ. ಸೊ ಹಬ್ಬದ ಮನೆ ಕೆಲಸಗಳಂತಂದರೆ ಹಂಗೇನೆ ಅಲ್ವಾ, ಸ್ವಲ್ಪ ಸ್ವಲ್ಪ ದುಂಬು ಕೂಡ ಕಟ್ಕೊಂಡಿದೆ, ಅದನ್ನೆಲ್ಲ ಸಿಕ್ ಕ್ಲೀನ್ ಮಾಡಿಬಿಡೋಣ. ಆಮೇಲೆ ಮತ್ತೆ ನಿಮ್ಮ ಜೊತೆ ಸಿಗೋಣ. ಫ್ರೆಂಡ್ಸ್, ಫೈನಲಿ ಎಲ್ಲ ಕೆಲಸನೂ ಆಯಿತು. ಸೊ ಇವಾಗ ಟೈಮ್ ಬಂದು ಆಲ್ರೆಡಿ 9 ಓ ಕ್ಲಾಕ್ ಆಗಿದೆ. 9 ಓ ಕ್ಲಾಕ್ವರೆಗೂ ಆಗಿದೆ ಕೆಲಸಗಳು ಅಂತಲೇ ಹೇಳ್ಬೋದು. ಇವಾಗ ತಲೆಗೆ ಆಯಿಲ್ ಹಾಕಿಸ್ಕೊಳ್ತಾ ಇದೆ ಚಂದನ ಕೈಲಿ. ನಾನು ತಲೆಗೆ ಆಯಿಲ್ ಹಾಕಿಲ್ಲ ಅಂದ್ರೂ ಒಂದು ಮಂತ್ ಮೇಲೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ತಲೆಗೆ ಆಯಿಲ್ ಹಾಕ್ತಾ ಹಾಕ್ತಾ ಸ್ನಾನ ಮಾಡಿ ಕೂದಲು ನೋಡೋಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೆ ಮಾರ್ನಿಂಗ್ ಹೆಂಗಿದ್ರು ಸ್ನಾನ ಮಾಡಬೇಕು, ನಾಳೆ ಹಬ್ಬ ಇದೆ ಅಲ್ವಾ, ಅರ್ಲಿ ಮಾರ್ನಿಂಗೇ ಮಾಡಬೇಕಲ್ಲ, ಹಾಗಾಗಿ ತಲೆಗೆ ಆಯಿಲ್ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಇವತ್ತಿಂದ ಸಂಜೆ ಟು ನೈಟ್ ವ್ಲಾಗ್ ಇಷ್ಟೇ, ನನ್ನ ರೊಟೀನ್ ಇಷ್ಟ ಆಗಿದ್ದು. ಇವಾಗ ಇನ್ನೊಂದು ಸಲ ಫ್ರೆಶ್ ಅಪ್ ಆಗಿಬಿಟ್ಟು ಸೊ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದೆ ಆಲ್ರೆಡಿ, ಅದನ್ನು ತಿನ್ನೋದಷ್ಟೇ. ಸೊ ಇವತ್ತಿನ ಈ ಸಿಂಪಲ್ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟು ಮಾರ್ನಿಂಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಮಾರ್ನಿಂಗ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.